ಹಾಯ್, ನಮಸ್ಕಾರ friends, welcome back to the channel. ಇವತ್ತು ನಾನು ಮಣಿಪಾಲದ ಒಂದು ಪಳ್ಳದ ಸಮೀಪ ಬರ್ತಾ ಇರುವಾಗ ಈ ವ್ಯಕ್ತಿ ಕೂದಲನ್ನ ಹಿಡ್ಕೊಂಡು ಈ ತರ ಬಿಡಿಸ್ತಾ ಇದ್ರು. ಸೊ ಏನಪ್ಪಾ ಅಂತ ಕೇಳಿದ್ರೆ, ನೀವು ಕೂದಲು, ತಲೆ ಕೂದಲನ್ನ ಕೊಟ್ರೆ ಅವರು ಅದಕ್ಕೆ ಪಾತ್ರೆ ಕೊಡ್ತಾರೆ ಅಂತ ಹೇಳಿದ್ರು.
ಪಾತ್ರೆ ಕೊಡ್ತೀವಿ.
ಸೊ ಸ್ಟೋರಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ಅದಕ್ಕೆ ಗಾಡಿ ನಿಲ್ಸಿ ಅವ್ರ ಹತ್ರ ಮಾತಾಡ್ತಿದ್ದೇನೆ. ಸೊ ಅವರು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಈ ಕಡೆ ನೀವು ಏನಂದ್ರೆ ಶ್ರೀಮಂತರಲ್ಲ
ಏ ಶ್ರೀಮಂತರ ಕತೆ ಕೈಲಾಸ ಮಾರ ಇವತ್ತು.
ಅಲ್ಲ, ಇಂಥದ್ದು ಕೂದಲು ಅಂದ್ರೆ ಸ್ವಲ್ಪ ಕೇವಲ ಅಕ್ಕ ನೋಡಿ ಬಾಚ್ತಾರೆ, ಹಂಗೆ ಬಿಸಾಡ್ಬಿಡ್ತಾರೆ.
ಹ್ಮ್
ಅದನ್ನು ಸ್ವಲ್ಪ ಒಟ್ಟು ಮಾಡಿ ನೋಡಿ, ಇಷ್ಟಿದ್ರೆ
ಹ್ಮ್
ನೋಡಿ, ಇಷ್ಟಿದ್ರೆ ಒಂದು ಪಾತ್ರೆ ಸಿಗುತ್ತೆ.
ಹ್ಮ್
ಯಾವ ಪಾತ್ರೆ ಸಿಗ್ತದೆ?
ಈ ಪಾತ್ರೆ ಸಿಗುತ್ತೆ ನೋಡಿ, ಇದು
ಎಷ್ಟು ಅಷ್ಟು ಕೂದಲು ಕೊಟ್ರೆ
ಇಷ್ಟು ಒಂದು ಪಾತ್ರೆ ಸಿಗುತ್ತೆ ಇಷ್ಟು ಕೊಟ್ರೆ.
ಹ್ಮ್
ಅದನ್ನ ನೀವು ಏನ್ ಮಾಡ್ತೀರಾ?
ನಾವು ಇದನ್ನ ಮಾಡ್ತ ಸಮಯ ಇದೆಲ್ಲ ಉದುರಿ ಆಗುತ್ತೆ,
ಹ್ಮ್
ಹ್ಮ್.
ಮತ್ತೆ ಸಿನಿಮಾದವರಿಗೆ ನಾಟಕದವರಿಗೆ ಕ್ಯಾಪ್ ಆಗುತ್ತೆ, ಮತ್ತೆ ಬಟ್ಟೆ ಅಂಗಡಿಲೆಲ್ಲ ಇಡ್ತಾರಲ್ಲ ಗೊಂಬೆಗಳಿಗೆ, ಅದಕ್ಕೆ ಟೊಪ್ಪಿ ಆಗುತ್ತೆ.
ಹ್ಮ್ ಹ್ಮ್.
ಕೆಜಿ ಹೇಗೆ ಇದು? ಕೆಜಿಗೆ
ಕೆಜಿ 3,500 ರೂಪಾಯಿ ಹಾಕೊಡ್ತಾರೆ ಸ್ವಾಮಿ ನಮಗೆ.
ಹೌದಾ?
ಇದು ಇದಿದೆಯಲ್ಲ, ಇದು 1,500.
ಹ್ಮ್ ಹ್ಮ್ ಹಾಳು ಹ್ಮ್.
ಇದಿದೆಯಲ್ಲ ಕಪ್ಪು ಕೂದಲು, ಇದು 3,500 ರೂಪಾಯಿ ಹಾಕೊಡ್ತಾರೆ.
ಬಿಳಿ ಕೂದಲು ಎಷ್ಟು? ಬಿಳಿ ಕೂದಲಿಗೆ?
ಇದು 1,500 ರೂಪಾಯಿ ಹಾಕ್ತಾರೆ ಸ್ವಾಮಿ.
ಹ್ಮ್.
ಇದಕ್ಕೆ ಬಣ್ಣ ಹಾಕ್ಬೇಕು, ತೊಳಿಬೇಕು, ಎಲ್ಲ ಬಹಳ ಕಷ್ಟ ಇದೆ.
ಈಗ ನೀವು ಸಲೂನಲ್ಲಿ ತಗೊಳ್ಳೋದಿಲ್ವಾ?
ಇಲ್ಲ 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 ಇಲ್ಲ, ಉದ್ದ ಆಗ್ಬೇಕಲ್ಲ ಸ್ವಾಮಿ ಅದು.
ಯಾಕೆ? ಬ್ಯೂಟಿ ಪಾರ್ಲರ್ ಅಲ್ಲಿ ತಗೊಳ್ಬೋದಲ್ಲ?
ಅದು ತಗೋತೀವಿ, ಇದ್ರಲ್ಲಿ ಮಿಕ್ಸ್ ಮಾಡ್ತೀವಿ ಸ್ವಲ್ಪ ನಮಗೆ ಗೀಟ್ಲಿಂತ.
ಹಾ.
ಇದು ಇದೆಯಲ್ಲ, ಇದು ಗಿಟ್ಟ ಇದೆ.
ಸೊ ಬ್ಯೂಟಿ ಪಾರ್ಲರ್ನವರೆಲ್ಲ ನಿಮ್ಗೆ ಕೂದಲು ಮಾರ್ಬೋದಾ?
ಅಲ್ಲ ಅಲ್ಲ ಅಲ್ಲ, ಯಾರೋ ಒಬ್ರು ಕೊಡ್ತಾರೆ ಸ್ವಾಮಿ. ಇದು ಎಲ್ಲ ಕಸದ ಗಾಡಿಗೆ ಹಾಕಿ ಬಿಸಾಕ್ಬಿಡ್ತಾರೆ.
ಹಾ, ಆದ್ರೂ ಕೂದಲು ಇದ್ರೆ.
ಕೂದಲಿದ್ರೆ ಯಾರೋ ಒಬ್ರು ಕೊಡ್ತಾರೆ, ಅದರಲ್ಲಿ ಉದ್ದ.
ಹಾ, ಈಗ ಯಾರಾದ್ರೂ ನಿಮ್ಗೆ ಕೂದಲು ಒಟ್ಟು ಮಾಡಿ ಕೊಡ್ಲಿಕ್ಕೆ ಯಾರಾದ್ರೂ ಫೋನ್ ಮಾಡಿದ್ರೆ ತಗೊಳ್ತೀರಾ?
ಹಾ, ತಗೊಂತೀವಿ ತಗೊಂತೀವಿ.
ನಿಮ್ ನಂಬರ್ ಏನು?
ನಮ್ಮ ನಂಬರು 9 ಅಲ್ಲ 87 92 06 56 46.
ಹಾ ಹಾ. ಸೊ ಈಗ ಸ್ವಲ್ಪ ಕೂದಲಿದ್ರೆ ಎಷ್ಟು ಕೊಡ್ತೀರಾ? ಜಾಸ್ತಿ ಕೂದಲಿದ್ರೆ ಎಷ್ಟು ಕೊಡ್ತೀರಾ?
ಅದೇ ಅಲ್ಲ, ಇಷ್ಟಿದ್ರೆ ನೋಡಿ ಇದು ಕೊಡ್ತೀವಿ, ಇದನ್ನ ಈ ಪಾತ್ರೆ ಕೊಡ್ತೀವಿ,
ಹ್ಮ್ ಹ್ಮ್. ಹಾ, ಇದು ಅಷ್ಟು ಕೂದಲಿದ್ರೆ ಇದು ಪಾತ್ರೆ ಕೊಡ್ತೀರಾ?
ಇದು ಕೊಡ್ತೀವಿ.
ಹ್ಮ್.
ಸ್ವಲ್ಪ ಜಾಸ್ತಿ ನೋಡಿ, ಇಷ್ಟಿದ್ರೆ ಇದಕ್ಕಿಂತ ದೊಡ್ಡದು ಕೊಡ್ತೀವಿ, ದೊಡ್ಡದಿಲ್ಲ ಖಾಲಿ ಆಗಿದೆ ನೋಡಿ, ಇದು ಕೊಡ್ತೀವಿ.
ಹಾ ಹಾ, ಅಷ್ಟು ದೊಡ್ಡ ಸ್ಟೀಲ್ ಇದು ಕೊಡ್ತೀರಾ.
ಸ್ಟೀಲಿಂದು.
ಸೊ ಇಷ್ಟು ಕೂದಲು, ಈಗ ತಲೆ ಕೂದಲು ಬಾಚಿ ಅದೇನು ಉಳಿದಿರತ್ತೆ, ಆ ಕೂದಲನ್ನೆಲ್ಲ ಒಟ್ಟು ಮಾಡಿ
ಆ ಬಾಚಣಿಗೆಗೆ ಏನ್ ಬರುತ್ತಲ್ಲ ಬೇಕು, ಆ ಕೂದಲು ಒಟ್ಟು ಮಾಡಿ ಒಂದು ಕೊಟ್ಟೆಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿಟ್ರೆ ನಾ ಅವರಿಗೆ ಪಾತ್ರೆ ಕೊಟ್ಟು ಅದನ್ನು ಕೊಂಡೊಯ್ತೀವಿ,
ಹಾ. ಹ್ಮ್. ಇಷ್ಟು ಕೂದಲಿಗೆ ಅಷ್ಟು ಕೊಡ್ತೀರಾ?
ಕೊಡ್ತೀವಿ.
ಸೊ ಇಲ್ಲಿ ಎಲ್ಲಿ ಯಾವ ತರ ಯಾರು ಕೂದಲು ಮಾರೋದಿಲ್ಲ. ಇದು ನೀವು ಯಾವ ಊರಿನವರು?
ನಾವು ಚಿಕ್ಕಮಗಳೂರು
ಚಿಕ್ಕಮಗಳೂರು. ಈಗ ಉಡುಪಿ ಮಣಿಪಾಲ ಯಾರಿಗಾದ್ರೂ ಬೇಕಂದ್ರೆ ನಿಮ್ ಫೋನ್ ಮಾಡಿದ್ರೆ ನೀವು ಬರ್ತೀರಾ?
ಬರ್ತೇವೆ ಬರ್ತೇವೆ ಬರ್ತೀವಿ ಬರ್ತೀವಿ, ಹಂಗೆಲ್ಲ ಬರ್ತೀವಿ.
ಓಕೆ. ಸೊ ಈಗ ನೀವೆಲ್ಲ ಇದು ಕ್ಲೀನ್ ಮಾಡಿ ಮತ್ತೆ ಕ್ಲೀನ್ ತೊಳೆದು ಆಮೇಲೆ ಅದನ್ನ ನೀವು ಬೇರೆ ತರ.
ಅವರು ಆ ಅದೇನಿಲ್ಲ, ಈ ಬಿಳೆ ಕೊಡ್ಲಿದೆಯಲ್ಲ ಎಲ್ಲ ಬಿಡಿಸ್ತೀವಿ, ಸ್ವಲ್ಪ ತೊಳಿತೀವಿ, ಸ್ವಲ್ಪ ಒಣಗಾಕ್ತಿವಿ.
ಹಾ ಹಾ ಹ್ಮ್
ಮತ್ತು ಆಮೇಲೆ ಸ್ವಲ್ಪ ಒಣಗಿದ ಮೇಲೆ ಬಣ್ಣ ಹಾಕ್ತೀವಿ.
ಹ್ಮ್
ಬಣ್ಣ ಹಾಕಿ ತೊಳೆದು ಮತ್ತೆ ಒಣಗಿಸ್ತೀವಿ.
ಇದು ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ರಿ?
ಇದ್ರಾಗ ಸುಮಾರು 30-40 ವರ್ಷದಿಂದ ಮಾಡ್ತಾ ಇದೀವಿ ನಾವು.
ನೀವು ಪ್ರಾರಂಭಿಸಿದ್ ನಿಮ್ ಫ್ಯಾಮಿಲಿಯಲ್ಲಿ ಮಾಡ್ತಾ ಇದ್ರ?
ಎಲ್ಲರೂ ಮಾಡ್ತಾರೆ ಸ್ವಾಮಿ, ನಮ್ಮ ಮಕ್ಕಳೆಲ್ಲ ಮಾಡ್ತಾರೆ, ಇದನ್ನ ಮಾಡ್ತಾರೆ.
ನಿಮ್ ಫ್ಯಾಮಿಲಿಯವರು ಎಲ್ರು ಇದನ್ನೇ ಮಾಡುದು, ತಲೆ ಕೂದಲು ತಗೊಳ್ಳೋದು, ಪಾತ್ರೆ ಕೊಡೋದು, ವ್ಯಾಪಾರ ಮಾಡೋದು.
ಪಾತ್ರೆ ಕೊಡೋದು ಇದೇ ವ್ಯಾಪಾರ ನಮ್ದು.
ನಿಮ್ ದಿನಕ್ಕೆ ಎಷ್ಟು ದುಡಿತೀರಾ?
ದಿನಕ್ಕೆ ಒಂದು 500-600 ರೂಪಾಯಿ ದುಡಿತಮ್ಮ. ಆಯ್ತಾರು ಒಂದಿನ 800 700 ಹಿಂಗೆಲ್ಲ ಆಗುತ್ತೆ, ಲಾಭ ಆಗುತ್ತೆ.
ಲಾಭ ಆಗತ್ತೆ. ಜಾಸ್ತಿ ಆದದ್ದು ಎಷ್ಟಾಗತ್ತೆ?
ಆಯ್ತಾರು ದಿನ ಒಂದು 1000 ಹತ್ತತ್ರ ಆಗ್ಬೋದು. ಆದ್ರೆ ನಮ್ಮ ಅದೃಷ್ಟ ಅದೆಲ್ಲ
ಹಾ, ಅಲ್ಲ, ಈಗ ನಿಮ್ದು ಕೂದಲು ಭಾನುವಾರ ಜಾಸ್ತಿ ಬಾಚ್ತಾರಲ್ಲ, ಅದಕ್ಕೆ ಜಾಸ್ತಿ ಸಿಗತ್ತೆ.
ಆಗಲ್ಲ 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 ಸ್ವಾಮಿ.
ಮತ್ತೆ
ಭಾನುವಾರ ಈ ಕೆಲ್ಸಕ್ಕೆ ಹೋಗಲ್ಲ ಜನ, ಮನೇಲಿ ಇರ್ತಾರೆ, ಆಗ ಸ್ವಲ್ಪ ಜಾಸ್ತಿ ಸಿಗುತ್ತೆ.
ಹಾ ಹಾ
ಇವತ್ತು ನೋಡಿ ಉಳಿಕೆ ಜನ ಎಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ.
ಹಾ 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 ಹಾ.
ಕಡಿಮೆ ಒಂದು ಅರ್ಧ ಕೆಜಿ ಸಿಕ್ಕಿದೆ.
ಸೊ ಹಾಗೆ ಭಾನುವಾರ ಎಲ್ಲ ನಿಮ್ ಜನ ಜಾಸ್ತಿ ಸಿಗ್ತಾರೆ, ಕೂದಲು ಜಾಸ್ತಿ ಸಿಗ್ತದೆ ಅಲ್ಲ?
ಸಿಗುತ್ತೆ ಸಿಗುತ್ತೆ, ಎಲ್ಲ ಇಟ್ಟಿರ್ತಾರೆ, ಜನ ಇರ್ತಾರಲ್ಲ ಅವರು ಕೊಡ್ತಾರೆ ನಮಗೆ.
ಹಾ
ಈ 8-9 ಗಂಟೆ ಅನ್ನೋದ್ರಲ್ಲೇ ಹೋಗಿರ್ತಾರೆ ಎಲ್ಲ ಜನ ಭಾನುವಾರ.
ಹಾ ಹಾ. ಇಲ್ಲ, ಕೂದ್ಲಿಗೆ ಬೆಲೆ ಇಲ್ಲ ಅಂತ ಹೇಳ್ತಾರೆ, ಆದ್ರೆ ನೀವು ಬೆಲೆ ಕಟ್ತೀರಾ ನೀವು?
ನಾವೆಲ್ಲ ಕೆಲಸ ಅಲ್ಲ ಸ್ವಾಮಿ, ಅಷ್ಟು ಬೆಲೆ ಇಲ್ಲ ಅಂದ್ರೆ ಇದನ್ನ ವ್ಯಾಪಾರ ಮಾಡ್ತಿದ್ವಾ?
ಎಲ್ಲ ನೀವು ಕೂದ್ಲು ಸಮ ಅಂತ ಹೇಳ್ತಾರಲ್ಲ, ಕೂದ್ಲು ಸಮ ಅಂದ್ರೆ ಇಷ್ಟು ಪಾತ್ರೆ ಕೊಡ್ತ ಅಂದ್ರೆ ಕೂದ್ಲಿಗೆ ಬೆಲೆ ಇದೆ ಅಲ್ವಾ?
ಹೌದೌದೌದು. ಅಲ್ಲ, ಕೆಲವು ಜನ ಹೇಳ್ತಾರೆ ಕೂದಲು ಸಂಬಂಧ ನೀನು ಅಂತಾರೆ, ಕೂದಲು ಬೆಲೆ ಇದೆ ನೋಡಿ.
ಹೌದು, ಆದ್ರೆ ಕೂದ್ಲಿಗೂ ಬೆಲೆ ಇದೆ ಅಂತ ನೀವು ಕಟ್ತಾ ಇದ್ದೀರಾ ಅಲ್ಲ?
ಹೌದು ಹೌದು ಹೌದು.
ಆಗ್ಲಿ ಆಗ್ಲಿ. ಸೊ ಯಾರಾದ್ರೂ ಏನಾದ್ರೂ ಇದ್ರೆ ನಿಮ್ಗೆ ಫೋನ್ ಮಾಡ್ಲಿ, ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ?
ಹಾ, ಹೌದು ಹೌದು ಹೌದು.
ಸರಿ, ಆಗ್ಲಿ ಆಗ್ಲಿ, ನಿಮ್ಗೆ ಒಳ್ಳೆ ವ್ಯಾಪಾರ ಆಗ್ಲಿ.
ಆಯ್ತು ಸ್ವಾಮಿ.
ಸೊ ನಿಮ್ಮ ಹೆಸರೇನು ಹೇಳಿದ್ರಿ?
ಗಂಗಾಧರ್.
ಗಂಗಾಧರ್ ಅವರೇ. Okay, thank you.
ಹಾ.
Friends, ಅದೇ ನೀವು ಕೇಳ್ತಾ ಇದ್ರಿ, ಗಂಗಾಧರ್ ಅವರು ಸುಮಾರು ವರ್ಷಗಳಿಂದ ಈ ಕೂದಲನ್ನ, ತಲೆ ಕೂದಲನ್ನ ಖರೀದಿ ಮಾಡಿಕೊಂಡು ಪಾತ್ರೆಗಳನ್ನ ಕೊಟ್ಟು ವ್ಯಾಪಾರ ಮಾಡ್ತಾ ಇದ್ದಾರೆ. ಸೊ ಕೂದ್ಲಿಗೆ ಬೆಲೆ ಇಲ್ಲ ಅಂತೇಳಿ ನಾವೆಲ್ಲ ಅನ್ಕೊಂಡಿದ್ವಿ, ಆದ್ರೆ ಕೂದ್ಲಿಗೂ ಕೂಡ ಬೆಲೆ ಇದೆ ಅಂತೇಳಿ ಇವ್ರು ತೋರಿಸ್ಕೊಟ್ಟಿದ್ದಾರೆ. ಸೊ ಯಾರಾದ್ರೂ ಮನೆಯಲ್ಲಿ ತಲೆ ಕೂದಲನ್ನ ಬಾಚಿ ತೆಗ್ದಿಟ್ರೆ ಅವ್ರು ಸ್ವಲ್ಪ ಎಷ್ಟು ಕೆಜಿನೋ ಅದೇನೋ ತೆಗ್ದ್ಕೊಟ್ರೆ ಅವ್ರು ಪಾತ್ರೆ ಕೊಡ್ತಾರೆ. ಅವ್ರ ನಂಬರನ್ನ ನಾನು ಸ್ಕ್ರೀನ್ ಮೇಲೆ ಹಾಕ್ತೇನೆ. ಸೊ ನೋಡಿ, ಕಾಂಟ್ಯಾಕ್ಟ್ ಮಾಡಿ. Thank you so much.